ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. Arogyada aduge ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತನ ಕೋರ್ತಾ ಬನ್ನಿ ಇವತ್ತೊಂದೊಳ್ಳೆ ಆರೋಗ್ಯಕರವಾದಂತಹ ಒಂದು ಸಲಾಡ್ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಮಾಡ್ತಾ ಇರುವಂತಹ ರೆಸಿಪಿ ಇವತ್ತು ದಾಳಿಂಬೆ ಹಣ್ಣಿನಿಂದ ಇವತ್ತು ನಾನು ಸಲಾಡ್ನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಎರಡು ದಾಳಿಂಬೆ ಹಣ್ಣುಗಳನ್ನ ನಾನು ಬಿಡಿಸಿ ನಾನು ತೊಳೆದು ನಂತರ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನೀವು ಎಷ್ಟು ಬೇಕಾದರೂ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ಆದಷ್ಟು ಸ್ವಲ್ಪ ಚೆನ್ನಾಗಿರುವಂತಹ ಹಣ್ಣುಗಳನ್ನ ಬಳಸೋದು ತುಂಬಾ ಒಳ್ಳೆಯದು. ಹಾಗೆಯೇ ಅರ್ಧ ಕಪ್ಪು ನಾನು ಆ್ಯಪಲ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ಪು ಸೌತೆಕಾಯಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಕಪ್ಪು ನಾನು ಟೊಮೊಟೊ ಅಂದರೆ ಜಾಮೂನ್ ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲಿ ನಾನು ಕ್ಯಾರೆಟ್ ತುರಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ನಾನಿಲ್ಲಿ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ತಾ ಇದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣಿನ ರಸ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಪೆಪ್ಪರ್ ಪುಡಿ ಒಂದು ಕಾಲು ಟೀ ಸ್ಪೂನ್ ಬಳಸ್ತಾ ಇದ್ದೀನಿ. ಇವಾಗ ಮೊದಲನೇದಾಗಿ ಇವಾಗ ನಾನು ಒಂದು ಬೌಲಿಗೆ ಇವಾಗ ನಾನು ದಾಳಿಂಬೆ ಕಾಳುಗಳನ್ನ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಒಳ್ಳೆ ಕ್ವಾಲಿಟಿನಲ್ಲಿರುವಂಥದ್ದನ್ನು ತಗೊಳ್ಳಿ. ಹಾಗೆಯೇ ಯಾವುದನ್ನೇ ಆಗಲಿ ಹಣ್ಣುಗಳನ್ನ ನಾವು ಬಳಸೋದಕ್ಕಿಂತ ಮುಂಚಿತವಾಗಿ ಒಂದ್ಸಲ ನಾವು ವಾಶ್ ಮಾಡಿ ಬಳಸೋದು ತುಂಬಾ ಒಳ್ಳೆಯದು. ನಂತರ ಇದಕ್ಕೆ ನಾನು ಅರ್ಧ ಕಪ್ ಆ್ಯಪಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೀವಿಲ್ಲಿ ಆ್ಯಪಲ್ ಪ್ರಮಾಣನ ಎಷ್ಟು ಬೇಕಾದರೂ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ಇದಕ್ಕೆ ಇವಾಗ ಸೌತೆಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಎಳೆದಾಗಿರುವಂಥದ್ದನ್ನು ಬಳಸಿ. ಹಾಗೆಯೇ ಟೊಮೊಟೊ ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈ ಸಲಾಡು ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬಾ ಆರೋಗ್ಯಕರ. ಹಾಗೆಯೇ ಇವಾಗ ಕ್ಯಾರೆಟನ್ನು ಸಹ ಇವಾಗ ಹಾಕ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ಇಲ್ಲಿ ಬೇಕಾದರೆ ಇಷ್ಟ ಆದರೆ ನೀವು ಬಿಳಿ ಎಳ್ಳುನು ಕೂಡ ಇಲ್ಲಿ ನೀವಿಲ್ಲಿ ಬಳಸ್ಕೊಳ್ಬೋದು. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಪೆಪ್ಪರ್ ಪುಡಿ ಕೂಡ ಇವಾಗ ಸೇರಿಸ್ಕೊಂಡು ಹಾಂ ಇದಕ್ಕೆ ಇವಾಗ ಅರ್ಧ ನಿಂಬೆಹಣ್ಣಿನ ರಸನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಹುಳಿ ಹುಳಿ ಆಗಿಬಿಡುತ್ತೆ, ಯಾಕಂದರೆ ದಾಳಿಂಬೆ ಹಣ್ಣು ಕೂಡ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಹಾಗೆಯೇ ಜಾಮೂನ್ ಟೊಮೊಟೊ ಅದು ಕೂಡ ಸ್ವಲ್ಪ ಲೈಟಾಗಿ ಹುಳಿ ಇರುತ್ತೆ, ಹಾಗಾಗಿ ನಿಂಬೆಹಣ್ಣಿನ ರಸ ಅರ್ಧ ಬಳಸಿದ್ರೆ ಸಾಕಾಗುತ್ತೆ. ಹಾಗೆ ನಂತರ ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ದಾಳಿಂಬೆ ಹಣ್ಣುಗಳಲ್ಲಿ ಏನೆಲ್ಲ ಒಂದು ಆರೋಗ್ಯಕರವಾದಂತಹ ಗುಣಗಳಿದೆ ಅಂತ ನೋಡೋದಾದರೆ ಇದರಲ್ಲಿ ವಿಟಮಿನ್ ಎ ಇದೆ, ಹಾಗೆಯೇ ಪ್ರೋಟೀನು ಸ್ವಲ್ಪ ಕಮ್ಮಿ ಇದೆ, ಹಾಗೆಯೇ ಕ್ಯಾಲ್ಶಿಯಮ್ಮು ತುಂಬಾ ಅಧಿಕವಾಗಿದೆ ಅಂತ ಹೇಳ್ಬೋದು. ಹಾಗೆ ಇದು ಕಣ್ಣು, ಮೆದುಳು, ಹಾಗೆಯೇ ನಮ್ಮ ಒಂದು ಮೂಳೆಗಳಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಓವರ್ ವೆಯ್ಟು ಕಮ್ಮಿ ಆಗುತ್ತೆ. ಈ ಹಣ್ಣುಗಳನ್ನ ನಾವು ಡೈಲಿ ಒಂದು ಅಥವಾ ಎರಡು ಹಣ್ಣುಗಳಂತೂ ನಾವು ತಿನ್ನೋದ್ರಿಂದ ಬೇಗನೆ ವೆಯ್ಟ್ ಲಾಸ್ ಖಂಡಿತ ಆಗುತ್ತೆ. ಹಾಗೆಯೇ ಎನರ್ಜಿ ಬೂಸ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಒಂದು ಹಾರ್ಟ್ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಚರ್ಮದ ಕಾಂತಿ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಹಣ್ಣು ಶೀತನೂ ಅಲ್ಲ ತಂಪುನೂ ಅಲ್ಲ, ಸಮತೋಲನದಲ್ಲಿ ಇಡುತ್ತೆ ನಮ್ಮ ಒಂದು ದೇಹನ. ಈ ಹಣ್ಣಿನಿಂದ ಇನ್ನೆಲ್ಲ ಏನೆಲ್ಲ ಒಂದು ಔಷಧಿ ಗುಣಗಳಿದೆ ಅಂತ ನೋಡೋದಾದರೆ ಇದು ಕೆಮ್ಮಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಜ್ವರ ಬಂದರೆ ಕೂಡ ಈ ಹಣ್ಣನ್ನು ನಾವು ತಿನ್ನೋದ್ರಿಂದ ಕಮ್ಮಿ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರಿಗೆಲ್ಲ ರಕ್ತಹೀನತೆ ಅಂದರೆ ರಕ್ತ ಕಮ್ಮಿ ಇರುತ್ತೆ ದೇಹದಲ್ಲಿ ಅಂಥವ್ರು ಖಂಡಿತವಾಗ್ಲೂ ದಿನದಲ್ಲಿ ಒಂದರಿಂದ ಎರಡು ಹಣ್ಣುಗಳನ್ನ ತಿಂತಾ ಬನ್ನಿ, ಖಂಡಿತವಾಗ್ಲೂ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ನಿಮ್ಮ ಒಂದು ದೇಹದಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ದಾಳಿಂಬೆ ಕಾಳುಗಳನ್ನ ಈ ರೀತಿಯಾಗಿ ನಾವು ಸಲಾಡ್ ಮಾಡಿ ನಾವು ಇದನ್ನು ನಾವು ತಿಂಡಿ ಬದಲಾಗಿ ಬೆಳಗ್ಗೆ ಟೈಮು ಅಥವಾ ಮಧ್ಯಾಹ್ನ ಟೈಮು ಅಥವಾ ರಾತ್ರಿ ಟೈಮು ನೀವು ಇದನ್ನು ತಿಂತಾ ಬಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆಯೇ ಸಲಾಡ್ನ ಆದಷ್ಟು ನೀವು ಬೆಳಗ್ಗೆ ಟೈಮಲ್ಲೇ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಇವಾಗ ಇದು ಮಿಕ್ಸ್ ಆಗಿದೆ. ಇದು ಇವಾಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋದಕ್ಕೂ ಕೂಡ ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ತುಂಬಾ ಹೆಲ್ತಿಯಾದಂತಹ ಒಂದು ಸಲಾಡ್ ಅಂತಲೇ ಹೇಳ್ಬೋದು. ಹಾಗೆಯೇ ಖಂಡಿತವಾಗ್ಲೂ ವೆಯ್ಟ್ ಲಾಸಿಗೂ ಕೂಡ ಇದು ತುಂಬಾ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಯಾಕಂದರೆ ತರಕಾರಿ ಹಣ್ಣುಗಳು ನಮ್ಮ ಒಂದು ದಿನನಿತ್ಯದಲ್ಲಿ ನಾವು ಇದನ್ನು ಸಲಾಡ್ ರೂಪದಲ್ಲಿ ಅಥವಾ ನಾವು ಹಾಗೆ ಕೂಡ ಇದನ್ನು ತಿನ್ನೋದ್ರಿಂದ ತುಂಬಾ ಹೆಲ್ತಿಯಾದಂತಹ ಬೆನಿಫಿಟ್ಸ್ ತುಂಬಾ ಇದೆ. ಹಾಗೆ ನಾವು ಜಸ್ಟ್ ಒಂದೊಂದೇ ತರಕಾರಿಗಳನ್ನ ನಾವು ಹಣ್ಣುಗಳನ್ನ ತಿನ್ನೋ ಬದಲಾಗಿ ಈ ರೀತಿಯಾಗಿ ಸಲಾಡ್ ಮಾಡಿ ನಾವು ತಿನ್ನೋದ್ರಿಂದ ಸಾಕಷ್ಟು ಪೋಷಕಾಂಶಗಳು ನಮ್ಮ ಒಂದು ದೇಹಕ್ಕೆ ಒದಗಿಸುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಇವಾಗ ಸರ್ವ್ ಮಾಡ್ಕೊಂಡಿದ್ದಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ ದಾಳಿಂಬೆ ಹಣ್ಣಲ್ಲಿ ಎಷ್ಟೆಲ್ಲ ಒಂದು ಗುಣಲಕ್ಷಣಗಳಿದೆ ಅಂತ ನೀವು ತಿಳ್ಕೊಂಡ್ರಲ್ವಾ. ಮತ್ತೆ ಯಾಕೆ ತಡ, ನೀವು ಕೂಡ ಹಣ್ಣುಗಳು ಮನೆಯಲ್ಲಿದ್ದರೆ ಈ ರೀತಿಯಾಗಿ ಸಲಾಡ್ನ ಮಾಡಿ ನೀವು ತಿನ್ನೋದ್ರಿಂದ ನಿಮ್ಮ ದೇಹದ ತೂಕ ಕೂಡ ಕಮ್ಮಿ ಆಗುತ್ತೆ, ಹಾಗೆಯೇ ಹೆಚ್ಚು ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ನ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮಿಸ್ ಮಾಡಲೇಬೇಡಿ. ಹಾಗೆಯೇ ನಿಮ್ಮ ಒಂದು ಸಪೋರ್ಟು ನನಗೆ ತುಂಬಾ ಮುಖ್ಯ. ಹಾಗೆ ಮರಿದೇನೆ ಈ ಒಂದು ರೆಸಿಪಿನ ನಿಮ್ಮ ಮನೆಗಳಲ್ಲೂ ಸಹ ಇದನ್ನು ಟ್ರೈ ಮಾಡಿ ಕಮೆಂಟ್ ಮೂಲಕ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಅನಿಸಿಕೆನ ತಿಳಿಸಿ. ಹಾಗೆ ನಿಮ್ಮ ಕಮೆಂಟ್ ಕೂಡ ನನಗೆ ಭಾಳನೇ ಮುಖ್ಯ, ನನಗೂ ಕೂಡ ಭಾಳ ಖುಷಿ ಆಗುತ್ತೆ. ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಕೇವಲ ಒಂದು ಐದೇ ನಿಮಿಷದಲ್ಲಿ ನಾವು ಸಲಾಡ್ನ ಯಾವ ರೀತಿಲಿ ಮಾಡ್ಕೊಳ್ಬೋದು ಅಂತಹ. ಕಡಿಮೆ ಖರ್ಚು, ಇದಕ್ಕೆ ಯಾವುದೇ ರೀತಿ ಗ್ಯಾಸ್ ಬೇಕಾಗಿಲ್ಲ, ಹಾಗೆಯೇ ಟೈಮ್ ಕೂಡ ಜಾಸ್ತಿ ಬೇಕಾಗಿಲ್ಲ, ಸಖತ್ತು ಟೇಸ್ಟಿಯಾಗಿರುತ್ತೆ. ಬರೀ ಇಷ್ಟಕ್ಕೆ ಇದನ್ನು ಇಲ್ಲಿಗೆ ನಾನು ಮುಗಿಸೋದಿಲ್ಲ, ಇದನ್ನು ಟೇಸ್ಟ್ ಮಾಡಿ ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಬಟ್ ನೀವು ಖಂಡಿತವಾಗ್ಲೂ ಈ ರೆಸಿಪಿನ ನಿಮ್ಮ ಮನೆಯಲ್ಲೂ ಸಹ ಟ್ರೈ ಮಾಡಬೇಕು, ಓಕೆನಾ? ಬನ್ನಿ ಇವಾಗ ಟೇಸ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ರೇ ವಾವ್ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಆ್ಯಪಲ್ಲು, ಸೌತೆಕಾಯಿ, ಕ್ಯಾರೆಟು, ದಾಳಿಂಬೆ, ಉಪ್ಪು, ಹುಳಿ, ಪೆಪ್ಪರು ಹೇಗಿದೆ ಅಂತ ನೋಡ್ತೀನಿ. ವಾವ್, ಅದ್ಭುತ ಸ್ನೇಹಿತರೆ, ಸಖತ್ತಾಗಿದೆ ಮಾತ್ರ. ನಿಜವಾಗ್ಲೂ ಈ ಬೌಲಲ್ಲಿ ಇದೆಯಲ್ವಾ, ಇಷ್ಟೂ ಖಾಲಿ ಮಾಡಿಬಿಡ್ತೀರಾ ನೀವೇನಾದರೂ ಇದೇ ರೀತಿನಲ್ಲೇ ಟ್ರೈ ಮಾಡಿದ್ರೆ. ತುಂಬಾ ಟೇಸ್ಟಿಯಾಗಿ ಬಂದಿದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much.